ಗಂಡ ಹಾಡವ
ಹಾ ಏನ್ ಹೇಳ್ತಾರು?
ಲಕ್ಷ್ಮಣ ಬಾಣ ನೆಗಿವ್ಯಾನಪ್ಪ, ರಾಮಗ್ಯಾಕ ಸೀತಾನ ಕೊಟ್ಟರಿ?
ಹಾ
ಸುಳ್ಳ ಕೇಳಂಗಿಲ್ಲ ನಿನಗ ನಾನು.
ಹೌದೌದು.
ನನಗೇನು ಮಳೆ ಹಿಡ್ದದನ ಈ ಲಕ್ಷ್ಮಣ ಬಾಣ ನೆಗಿವ್ಯಾನಂತ ಹೇಳಾಕ ನಿನಗ?
ಹಾ ಹಾ
ವಾಲ್ಮೀಕಿ ರಾಮಾಯಣದೊಳಗೆ ಬರದೈತಿ ಅಂತ ಹೇಳ್ದಿ, ತೆಗೆದು ಕೊಡ್ತೇನ ತಮ್ಮ?
ಹಾ ಹೇಳ್ಯಾನು.
ಯಾವ ಪುಟದಾಗ ಬರದೈತಿ ಪುಟ ಸಮೇತ?
ಹಾ ಹಾ ಬೇಕಲ್ಲ.
ನಾ ಮಾತ್ರ ಪೇಜ್ ನಂಬರ್ ಸಮೇತ ತೆಗೆದು ಕೊಡ್ತೇನೆ ನೋಡಿ ನಿನಗೆ.
ಹಾ ಹೆಂಗ?
ಇದ ಪುಟದಾಗ ಇಷ್ಟನೇ ಹಾಳಿ ಒಳಗ ಇಲ್ಲೇ ಹಿಂಗಾಗೈತಿ.
ಹೌದೌದು.
ರಾಮ ಬಾಣ ನೆಗಿವ್ಯಾನಂತ ಇವ್ ಹೇಳ್ಯಾನ್ರಿ.
ಹ್ಞೂ ಹೇಳತಾನ.
ದೈವನೋ ದೊಡ್ಡದ ಕೂಡ್ಯದ, ದೈವ ಅಂದ್ರ ದೇವ್ರಿದ್ದಂಗ, ದೈವದವ್ರ ಶಾನೆ ಅದಿರಿ.
ಹಾ ಶಾನೆ ಅದಾರು.
ಜರ್ ಕರ್ತ
ಹಾ ಹಾ
ಲಕ್ಷ್ಮಣ ಬಾಣ ನೆಗಿವಿದ ನಾ ಸಿದ್ಧಾಂತ ಕೊಟ್ನಿ ಅಂದ್ರ ಇವನು ಹಾಡ್ಕಿ ರೊಕ್ಕ ಎಲ್ಲ ನನಗೆ ಕೊಡ್ಲಕ್ ಹಸ್ತೀರೇನು ಹೊತ್ತು ಮುನಿಗಿಂದ?
ಏನಾಗ್ತದ? ಏ ಕೊಟ್ಟ ಹೋಗ್ತಾನ ಇವತ್ತ.
ಅಲ್ಲ,
ಹೋಗಪ್ರಿ. ಅವ ಅಜ್ಜ ಬರೋಬರಿನ ಮಾತಾಡತ್ತಾನ, ಅಜ್ಜ ಬರೋಬರಿ ಮಾತಾಡ್ತಾನ.
ಏನಂತ ಹೇಳತ್ಯಾರು?
ಏನಂತ ಹೇಳ್ತಾರ್ರಿ?
ರಾಮ ಬಾಣ ನೆಗಿವ್ಯಾನಂತ ಇವ್ ಹೇಳ್ತಾನ.
ಹಾ ಹಾ
ರಾಮ ಹೆಂಗ ಬಾಣ ನೆಗುತ್ತಾನ? ಬಾಣ ನೆಗು ದಗದ ಆಗಿಲ್ಲ ಅವನ ಕೈಲೇ.
ಆಗಿಲ್ಲ.
ಹದಿನಾಲ್ಕು ವರ್ಷ ಉಪವಾಸ ಇದ್ದವಂಗ ಮಾತ್ರ ಬಾಣ ನೆಗುದಿತ್ತದ.
ಹೌದೌದು.
ನಿನ್ನ ರಾಮ ನನ್ನ ಶಬರಿ ಕೈಯಾಗ ಸಿಕ್ಕ ಹಣ್ಣು ತಿಂದ ಕೂತಾನ, ಅವಂಗ ಹೆಂಗ ಬಾಣ ನೆಗುತ್ತೈತಿ?
ಹಾ ಹಾ
ಶಬರಿ ಕೈಯಾಗ ಸಿಕ್ಕ ಹಣ್ಣು ತಿಂದಾನ ನಿನ್ನ ರಾಮ.
ತಿಂದಾನು.
ಮ ಹಣ್ಣು ತಿಂದವಂಗ ಹೆಂಗ ಬಾಣ ನೆಗುತ್ತೈತಿ? ಹೆಣ್ಣು ಹೆಂಗ ಒಲಿತದ?
ಹಾ ಹಾ ಬೇಕಲ್ಲ.
ನಡಿಲ್ರಿ ಮಾಸ್ತರ, ಸಣ್ಣ ಅಂಗಿ ಜಗ್ಗಿ ಹಿಡಿದು ನಡೀರವಳು, ಸ್ವಚ್ಛ ಅಂಗಿ ಬುರ್ಗ್ ಬರಂಗ ತೊಳಿರಿ ಮೂರು ಮಂದಿ ನೋಡಿ.
ಹಾ ಹಾ
ಹರೇ ಹಾ ನಾ ಸಖಿ ಯಾವ್ದು ಹಾಡೇನಿ ನಿನಗ ಪಕ್ಕಾ ಲಕ್ಷ್ಯ ಐತ್ಯೋ ಇಲ್ಲೋ?
ಹಾ ಹಾ ಕೇಳ್ಬೇಕಲ್ಲ ಕೂತ.
ನಾ ಯಾವ್ದು ಹಾಡೇನಿ, ನೀ ಯಾವ್ದು ಹೇಳ್ತಿ?
ಹಾ ಇವ್ ಬೇರೆ ಹೇಳ್ತಾನ.
ಇವನ್ ದಗದ ಬೇರೆ ನಡ್ಸ್ಯಾನ್ರಿವ.
ಹ್ಞೂ ಇವ್ ಹೆಂಗ ಹೇಳತ್ತಾನು?
ಪಕ್ಕಾ ಗಂಡ ಹಾಡಾರು ಅಂಶ ಹಂಗ ಕೂತ್ ಕೇಳೋದು ಕಲಿ ಮೊದಲು.
ಮೊದಲು ಕಲಿ,
ದೂರ ಹೋಗಿ ಕೂತ್ರು ಲಕ್ಷ್ಯ ಇರ್ಬೇಕು ಹಾಡಿನ ಮ್ಯಾಲ.
ಹಾಡಿನ ಮ್ಯಾಗಿರ್ಬೇಕು.
ಅಪೋಸಿಟ್ ಮ್ಯಾಲದಾಕಿ ಯಾವ್ದು ಕ್ಯಾಲಿ ಹಾಡ್ತಾಳು, ಯಾವ ಸಖಿ ಹಾಡ್ತಾಳು, ಯಾವ ಪದ ಹಾಡ್ತಾಳು.
ಹಾ ಹಾ
ನಾ ಯಾವ್ದು ಹಾಡೇನಿ?
ಯಾವ್ದು ಹಾಡಿದ್ರಿ ನೀವು ಸಖಿ?
ಸೀರೆ ಹುಟ್ಟಿ ಶೀಲ ಮಾಡವ ಹೀನ
ಸೀರ್ಯಾಗ ಹುಟ್ಟಿ.
ಆಗಿದ್ಯೋ ಪಾವನ.
ಹೌದ್ ಹೌದು.
ಸೀರೆ ಬಿಡುದ ನಿಮ್ಮ ಅಪ್ಪಗ ನೇಗಿಲ್ಲ, ನೀ ಯಾವ ದೊಡ್ಡ ಸಾವನ ಸ್ವಾನ ಆತ ನಾ ಹೇಳಿನೆ.
ಹಾ ನೀವು ಹೇಳಿರಿ.
ಇವ್ ಬ್ಯಾರೆ ತಂದಾನ್ರಿ.
ಇವ್ ಏನ ತಂದಾನು?
ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗ ಅಂದಾಳ್ರಿ ಏಕಿ ನನಗತ್ತ.
ಯಾವಾಗ ಅಂದಿವು?
ಅವ್ ಹುಟ್ಟಿದ ಕರೆ ಐತ್ಲೆ, ಅದಕ್ಕೆ ಒದರ್ಲತ್ತೆ ನಾವು ಬಂದೀಗ.
ಹಾ ಹಾ
ಇದ್ದದ ಮಾತು ಇದ್ದದಂಗೆ ಹೇಳಕ್ ಅದಕ್ಕೇನು ಸಂಬಂಧ?
ಜಗ ಎಲ್ಲ ಹುಟ್ಟ್ಯದ ಸೀರ್ಯಾಗೋ, ನಿನಗೇನ ಗೊತ್ತ ಪಿಚ್ಚಗಣ್ಣ ಪೀರ್ಯಾಗೋ.
ಹಾ ತಗೋರ್ಲ ಏನ.
ಶಾಸ್ತ್ರ ಪುರಾಣದ ಅರ್ಥ ತಿಳಿದಿತ್ತೇನ ಕೇಳಿದ್ರ ದಾರ್ಯಾಗೋ.
ಹಾ ಹಾ
ಚಲ್ಲ ಪಿಲ್ಲಿ ಆಗಬೇಡ ಚೇರಿಯಾಗೋ, ಅಲ್ಲೇ ನಿನ್ನ ಪೌರುಷ ಕೇರಿಯಾಗೋ.
ಹಾ ಹೌದು ಹೌದು.
ನಿನ್ನಂತ ಹುಳ ಲಕ್ಷ ಚೌರ್ಯಾಯಿಸಿ ಹುಟ್ಟ್ಯಾವ ಶರೀರ ಎಂಬು ಸೀರ್ಯಾಗೋ.
ಇದೇ ನಮ್ಮ ಫಡಿಕೆ ಆಗು.
ಹೊಳ್ಳಿ ಬಂದು ಮಾತು ಅನ್ನಂಗಿಲ್ಲ ಅದನ್ನ. ತಮ್ಮ ಪಕ್ಕಾ ಲಕ್ಷ ಕೊಟ್ಟು ಹಾಡ ಕೇಳಿ. ಈ ಮುರುಘಾಲಾಯತ, ಈ ಹಡಸು ಮುರುಗ್ಯಾಕೋ ಅಂಡ್ಯಾ ನೈ ಕಾಡ್ರಾತ,
ಹಾ ಹಾ ಎಲ್ಲಿ ತಂದ ನಿಂತರ್ನ.
अंड्या नहीं डाल रहा था, मुझे अंड्या नहीं दे रहा था.
ಹಾ
क्यों मुर्गी छोड़, तेरा मुर्गा को क्या ಬೆಂಕಿ ಲಗಾತ ಕ್ಯಾ ಉದರ್?
ಹಾ
ಮುರುಗಿ ಅಂಡಿನ ಯಾಕೆ ಬೇಕಾಗಿದ್ದು? ಮುರುಗ ಹಾಕ್ಬೇಕಾಗಿತ್ತಲ್ಲ ಅಂಡ ನೋಡ್ನ ಹೆಂಗಾಗ್ತಿತ್ತು?
ಹಾ ಹಾ
ಓಡ್ಯಾಡಿ ಬೇನ್ ಹತ್ತಿಯಲ್ಲೋ ಮುರುಗ ಮುರುಗಿ ಹಿಂಬಾಲ ಓಡ್ಯಾಡಿ ಬೇನ್ ಹತ್ತದ ತಿಪ್ಪಿ ಅಂದ್ರು ಖಬರ್ ಇಲ್ಲದ.
ಹೌದೌದು. ಎಲ್ಲಿಲ್ಲ.
ಎದಕ್ಕ
ಎದಕ್ಕ ಎದಕ್ಕ
ಇವನ ಅಲ್ಲ ಮುರುಗಿ ಸುಮಾರು ಐತಿ ಅಂದಿ.
ಹಾ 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 ಸುಮಾರು ಐತಿ.
ये मुर्गी के पीछे पड़ने के लिए तेरे को समझ में नहीं आया क्या भी?
ಹೌದೌದ.
हाँ, समझ में आ जाना चाहिए था तुझे.
ಹಾ ಹಾ
ಮರಾಠಿ, ಹಿಂದಿ, ತೆಲುಗು, ತಮಿಳ, ಲಂಬಾಣಿ ಹಚ್ಚಿ ಮಾತಾಡನ.
ಹಾ
ಮಿಸಳದೊಳಗ ಉಪ್ಪಿನಕಾಯಿ ಹೆಚ್ಚಿ ಅವಳ ಲಿಂಬಿಕಾಯಿ ಹಚ್ಚಿ ತಿರುವ್ಯಾಡಿ ತಿಂದಂಗಾಗಿರ್ಬೇಕು.
ಆಗಿರ್ಬೇಕು.
ಲಂಬಾಣಿ ಭಾಷೆ ಅದು ಹಾಕಿ ಒಳಗೆ ಮಾತಾಡಿದ್ರ ಏನೋ ಎರಡು ಎದಿ ಕೈ ಎದಿ ಸೀಳಿ ಕೇಳಿದ್ರ ಒಂದು ಅಕ್ಷರ ಇಲ್ಲ ಒಳಗೆ ಎಟ್ಟು ಮಾತಾಡ್ಲತ್ತಿದಿ.
ಹಾ ಹಾ ಹ್ಞೂ ಹೇಳತಾನ.
ಹ್ಞೂ ಹೇಳತ್ತೇನ್ರಿ, ಇದ ತತ್ತಿ ಕೊಡುವ ತೆಗಿತತ್ರಿ ಮುರುಗಿ.
ಹ್ಞೂ ತತ್ತಿ ಕೊಡುವಂತಾಗಿತ್ತ.
ಏ ತತ್ತಿ ಕೊಡುವ ತೆಗಿತತ್ತ, ಇವ್ರ ಮುರುಗ ಒಂದು ಕೂತಿತ್ತತ್ರಿ ಮಗಲಾಗ.
ಹಾ ಹಾ
ಅದ ಏನ್ ಮಾಡ್ತತ್ತ, ಓಡಿ ಬಂದ ಕಿಶಿಂದ ಮುರುಗಿ ಮೇಲೆ ಕೂತು ಅವಾಗ ಮುರುಗಿ ಅಂಡ ಕೊಡ್ತು.
ಹಾ ಅಂಡ ಕೊಡ್ತು ಅಂತ ಹೇಳ್ತಾನ.
ಏ ಮುರುಗ ಮುರುಗದ ಮೇಲೆ ಕೂತ ಅಂಡ ಕೊಟ್ಟಿತ್ತಂದ್ರ ಹೇಳ,
ಹಾ ಹಾ ಬೇಕಲ್ಲ.
ಹುಂಜ ಹುಂಜಿನ ಮೇಲೆ ಕೂತ್ ಎಲ್ರಿ ಅಂಡ ಕೊಟ್ಟಿತ್ತಂದ್ರ ಹೇಳ.
ಇಲ್ರಿ.
ಮುರುಗ ಬಂದ ಮುರುಗಿ ಸನಕ್ಕೆ ಬಂದತಿ ಅಂದಿ ಹಿಡ್ದ ಚೂರಿನ ಮುರುಗಾಕ.
ಹಾ ಹಾ
ನಿಮ್ ನಿಮಗೆ ಬಹುಶಃ ತಿಳಿದಿರ್ಲಾಕಿಲ್ಲ ಹಿಂದಿ ಮಾತಾಡೋದು.
ಬರಬರ ಐತಿಲ್ಲ. ನನಗೆ ಏ ತಿಳಿಯಂಗಿಲ್ರಿ, ನಮಗೆ ಹೆಂಗೆ ತಿಳಿತೈತಿ? ನೀವು ಮುರುಗ ಕನ್ನಡ ಬೋಲು.
ಹಾಂ ಆಹಾ ಇರ್ಲಿ.
ಹ್ಞೂ ಹ್ಞೂ ಏನತ್ತಾರು?
ಅದಕ್ಕೆ ಮಾಸ್ತರ ತಮ್ಮ, ಇದ ಮುರುಗ ಮುರುಗಿ ಖೇಲ ಬಿಟ್ಟು ಬಿಡ. ಮುರುಗ ಮುರುಗಿ ಸುದ್ದಿ ಹೇಳ್ತಿ ಅಂದ್ರೆ ಒಂದು ಮಾತು ಹೇಳ್ತಾನೆ ಕೇಳು.
ಹಾ ಹೆಂಗ?
ಹೊತ್ತ ಹೊಂಡ ಕೂಗ್ತೈತಿ ಯಾವ್ದ?
ಯಾವ್ದು ಕೂಗ್ತದ?
ಹೊತ್ತ ಹೊಂಡಿಸಿ ಕೂಗುದು ಹುಂಜ.
ಹಾ ಹೂನ್ಸ.
ಆದ್ರ ಅದನ್ನ ಕೇಳಿದಂತ ಹಿರಿಯರು ಏನತ್ತಾರ?
ಏನತ್ತಾರ ಹಿರಿಯರ?
ಏ ತಮ್ಮ, ಕೋಳಿ ಕೂಗೈತಿ ಹೇಳ, ಹೊತ್ತ ಹೊಂಡೈತಿ, ನೀ ಹಿಂದ ಹಲಬುದಾಟ ಮುಂದೆ ಹೆಸರು ಬರೋದು ನಂದ.
ಹಾ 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 ಇದು ಆ ಕಡೆ.
ಆ ಕಡೆ ಎಣ್ಣೆ ತಗೊಂಡ ಪಾವು ಕಿಲೋ ಹಚ್ಕೊಂಡು ಆ ಕಡೆ ಒದ್ರದ್ ನೀ, ಮುಂದೆ ಹೆಸರು ಬರೋದು ನಂದ.
ಹಾ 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 ನಿಮಗೆ ಹೇಳತ್ತಾನ, ನೀವ್ ಯಾಕೆ ಹಸ್ತೀರಿ ಅತ್ತ?
ಏನಂತ ಹೇಳಿ? ಹಾ, ನೀವ್ಯಾಕೆ ಹಸ್ತಿರತ್ ಕೇಳತ್ತೆ ನಾನು. ಏ ತಮ್ಮ, ಅದು ನನ್ನ ಹಬ್ಬ ಅಲ್ಲ ನೋಡು.
ಹ್ಞೂ ಕೇಳತ್. ಹ್ಞೂ ಯಾರದ ಹಬ್ಬ?
ಪಂಚಮಿ ನಂದ, ಮತ್ತ ಮೇಲಾಗಿ ದೀಪಾವಳಿ ನಂದ.
ಪಂಚಮಿ ನಿಮ್ಮದ? ಹಾ ಹಾ
ಇವೆಲ್ಲ ಒಂದೊಂದು ಏನಕ್ಕೆ ಹಬ್ಬ ಅದಾವೆಲ್ಲ ಹೆಣ್ಣಿನದಾವ.
ಹಾ ಎಲ್ಲ ಏನೇನು ಅದಾವು?
ಇವನ್ ಹಬ್ಬ ಯಾವ್ದೈತಿ?
ಇವನ ಹಬ್ಬ ಯಾವ್ದೈತಿರಿ?
ಹೊಯ್ಕೊಳ್ದ.
ನೀವು ಹೊಡೆದ್ರೆ ಮತ್ತೆ ಎಲ್ಲಾರ?
ನಾ ಹೊಡಿಯಂಗಿಲ್ಲಪ್ಪ.
ಹಾ
ಹಾಂ ಹಾಂ ಇವನ ಹೊಡಿಯಕಿದಾನೆ, ನಾ ಹೊಡಿಯಂಗಿಲ್ಲ.
ಹಾ ಹಾ
ನಿಂದ ಅದು ಒಂದೈತಿ, ಸುಮ್ಮನೆ ಅದನ್ನ ಒಂದ ಮಾಡ್ಕೊಂಡು ಹೋಗೋದೈತಿ.
ಹೌದೌದು.
ಈ ದೀಪಾವಳಿ, ಲಕ್ಷ್ಮೀ ಪೂಜೆ ಅಂಥವು ಇಂಥವು ಎಲ್ಲ ಹಬ್ಬ ನನ್ನೂ ಅದಾವ ಇವ.
ಇವೆಲ್ಲ ನಮ್ಮ ಅದಾವು.
ಮೊನ್ನೆ ದೊಡ್ಡವ ಇದ್ಲೆ ನೀನು ಒಂದು ಇಪ್ಪತ್ತು ಹಬ್ಬ ಆಗ್ಬೇಕಾಗಿತ್ತಲ್ಲ, ಹೊಯ್ಕೊಳ್ಳೋದು ಒಂದ ಯಾಕೆ ನಿನಗೆ ಕೊಟ್ಟಾರ?
ಆಗ್ಬೇಕಲ್ಲ. ಯಾಕ?
ಹಿಂಗ ಹೊಯ್ಕೋದು ಹೋಗ್ಲತ್ತೇಳಿ ಸುಮ್ಮನೆ ನನ್ನ ಬಾಯಿ ಕರಗಲ್ಲ, ಅದು ಅನಸ್ಲಕ್ ಹಚ್ಚಬೇಡ್ರಿ ನನಗೆ.
ಹಾ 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 ಏನಾಗೈತಿ?
ಅದಕ್ಕೆ ಇರ್ಲ್ರಿ. ಶಾನ್ಯ ಬಾಳ್ದನ್ರಿ ಹುಡುಗ, ರಾಮಾಯಣಿ ಒಳಗೆ ಭಾಳ ಓದ್ಕೊಂಡನು.
ಓದ್ಕೊಂಡಾನು.
ತಮ್ಮ ಬಾಣ ಅದು ಆಯ್ ಬಾಯಿ ಎಲ್ಲರಿಗೂ ನೇಗ್ತಿದ್ದಿಲ್ಲ.
ಏನಿಲ್ಲ.
ರಾ ಬಾ ಬಾಣಿನ ದಗದ ಬ್ಯಾರೆ ಐತಿ, ರಾಮಾಯಣಿ ಒಳಗ ಸುತ್ತಾಕಿ ತೆಗದ್ರ ತಮ್ಮ ಆ ನೀರ್ನ್ಯಾವ್ ನೀ ಅಲ್ಲ.
ಹಾ ಅಲ್ಲ ಅಲ್ಲ.
ಅದಕ್ಕೆ ಹೋಗಿ ತೆಕ್ಕಿ ಬೀಳಬೇಡ, ಅದನ್ನ ಜರ್ಕರ ಮುಟ್ಟತನಂದೆ ಅಂದ್ರ ಅಟ್ಟು ಸಟ್ಟ ಎಲ್ಲ ಫೈನಲ್ ಮಾಡ್ಕೊತ ಬರ್ತಿದ್ದೆ ಅಂದ್ರ ಹೌದು ನೀ ಗಂಡ ಹಾಡಮತ್ತಿದ್ ನಾನು.
ಹಾ ಹೌದೌದು. ಮತ್ತೊಂದು ಇವು ಹೇಳ್ಯಾರಲ್ಲ.
ರಾಮರೇ ಹೆಂಗ ದೊಡ್ಡವ? ಬರೇ ಒಂದು ಅರಿಬಿ ತೊಳಿ ಅಗಸನ ಮಾತು ಕೇಳಿ ಆದ ಹೆಣ್ತಿನ ಬಿಟ್ಟು ಕೂತೈತ್ರಿ ಇದು ಸುನ್ನಾಳ ರಾಮ.
ಹೋ ಹಾ
ಬರೇ ಒಂದು ಅರಿಬಿ ತೊಳಿ ಅಗಸನ ಮಾತು ಕೇಳಿ ತ್ರಿಕಾಲಜ್ಞಾನಿ ರಾಮ ಇದ್ಲಿ ಅರು ಆಗ್ಲಿಲ್ಲ, ನೀ ಯಾವಂದ್ರೆ ಮಾತು ಕೇಳಿ ಆದ ಹೆಣ್ತಿನ ಬಿಡ್ತಿ ಅಂದ್ರೆ ಎಲ್ಲೈತಿ ನಿನ್ನ ಧರ್ಮ?
ಹೌದು ಹೌದು. ಬೇಕಲ್ಲ.
ಅದನ್ನ ಎಲ್ಲ ಬಿಟ್ಟನ್ರಿ.
ಹೋ ಏನ್ ತಂದಾನು?
ವಾಲಿ ಸುಗ್ರೀವ ಇವ್ರಿಬ್ರು ಅವಳಿ ಜವಳಿ ಅಣ್ತಮ್ರ.
ಅನತಾಂಬರ.
ಇವ್ರ ಗಣಸರ ಗಣಸರ ಜಗಳ ಆಡಿ ವಾಲಿಗೆ ಇವ್ರ ರಾಮ ಹೊಡೆದ.
ಹೋ ರಾಮ ಹೊಡೆದ.
ಹೊಡೆದ್ರ ಹೊಡಿವಲ್ಲ ಕರೆ ವಾಲಿ ಹೆಣ್ತಿನ ಓದ ಸುಗ್ರಿಗೊಪ್ಪಿಸದ.
ಹೌದೌದು.
ಎಲ್ಲಿ ಉಳ್ದೈತಿ ನಿನ್ನ ಧರ್ಮ?
ಎಲ್ಲಿ ಉಳ್ದದ?
ಒಬ್ಬರು ಹೆಣ್ಣನ್ನು ಓದುವ ಇಂಥದ್ದು ಎಷ್ಟು ದಿವಸ ಆತು ತಲೆ ಹಿಡಿ ದಗದ ಮಾಡ್ಲತ್ತೀರಿ?
ಹಾ
ತೆರಕ ಬಾಡೆ ಒಳ ತಗದಿ ಹಾದಿ ಯಾರಿಗಾರ ಕಲಸೆ
ಆರೆ ಯಾರೇ ಕಲಶೆ ಬೋದೆ ಕೊಲಶೆ
ಯಾರಿಗಾರ ಕಲಸೆ ಅಂತ ಬೋದೆ.
ಆ
ಏ ಮೂರ ಪದ ಕಲತ ಮೈಯಾಗ ಜಿಗಟ್ಟಿಲ್ಲ ಮೊಗಲಿಗೆ ಓಡಿ ಹೋಗಿ ಮೊಗಲಿಗೆ
ಮಯಾಗ ಜಗತ್ತಿನ ಮುಗುಲಿಗೆ ತಕ್ಕೆ ಹಾದೆ, ಮುಗುಲಿಗೆ ತಕ್ಕೆ ಹಾದೆ, ನಿಮ್ಮ ತಕ್ಕೆ ಹಾದೆ.
ಗಂಡ ಹಾಡೋ ನಿಮ್ಮ ಅಪ್ಪಗ.
ಆಗೆ ಆಗ ಆಗ
ಮೊದಲ ನೀ ಯಾವ ಯುಗದೊಳಗಿದ್ದೆ, ಆ ಕರ್ಕ ಹೆಂಗ ಬಂದೆ ಹೇಳು, ಆ ಕರ್ಕ ಹೆಂಗ ಬಂದೆ?
ಕರಕ ಹೆಂಗ ಆ
ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ ಪ್ರೇಮ,
ಕಾಮ ಪ್ರೇಮದಿಂದ ಬಂದೆ, ಮೋಟರ್ದಾಗ ಬಂದೆ, ತಂದ್ರ ಹಾಯ್ದ ಬಂದೆ.
ಹಿಂದಾಗಡೆ ಮೋಟರ್ದಾಗ ಬಚ್ಚಲ ಸಂದ್ರಿಯಾಗ ಹಾದ ಬಂದೆ. ಏ ಹೆಣ್ಣು ಗಂಡು ಎರಡ ಕಾಮ ಕುಡಿದ ಮ್ಯಾಲ ಪ್ರೇಮದಿಂದ ಬಚ್ಚಲ ಸಂದ್ರಿಯಾಗ
ಕಾಮ ಕೊಡದ ಮ್ಯಾಲ ಪ್ರೇಮದಿಂದ ಬಂದೆ, ತಂದ್ರ ಹಾಯ್ದ ಬಂದೆ, ಹಿಂದಗಡೆ ಮೋಟರ್ದಾಗ ಬಂದೆ.
ಮೋಟರ್ದಾಗ ಬಂದೆ.
ಆಕಾರದಾಗ ಇದ್ದೆ ಕಾಳು ಸಂದೆಗೆ ಸಂದೆ ಆಯಿ ಕಾಳು ಸಂದೆಗೆ ಸಂದೆ.
ಎಲ್ಲೆಲ್ಲ ನಿನ್ನ ತಂದೆ ಶಕ್ತಿ ಹೊಕ್ಕಾಲ ಸನಿಗೆ ಸಂಜೆ ಕಾಲ ಸನಿಗೆ ಸಂಜೆ. ಆ
ಏ ಎಂಟ ಪಾಲಿನ್ಯಾಗ ಒಂಟ
ವಾಟ ಪಾಲದವ ಹೆಂಗ ಹೆಚ್ಚನಾದೆ ಹೆಂಗ ಹೆಚ್ಚನಾದೆ ಹೆಂಗ ಹೆಚ್ಚನಾದೆ.
ನನ್ನ ಮುಂದ ಹೆಂಗ ಹುಡುಗಿ ಮುಂದ
ಏ ಆಗ ಆಗ
ಏ ಎಂಟ ಪಾಲಿನ್ಯಾಗ ಒಂಟ
ವಾಟ ಪಾಲದವ ಹೆಂಗ ಹೆಚ್ಚನಾದೆ ಹೆಂಗ ಹೆಚ್ಚನಾದೆ ಹೆಂಗ ಹೆಚ್ಚನಾದೆ ಗಂಡ ಹಾಡವ್ರ ಹೆಂಗ ಹೆಚ್ಚಾರು.
ಸುನ್ನಾಳದವ ಮಸಿಬಿನಾಳದಕ್ಕೆ ಹೆಂಗೋ ಅಂಗಡಿಗೆ ಬಾಬ
ಏ ಬಾಳಗೆರೆ ವಾದಿತೋ ಸೋದೆ ವಾದಿತೋ ಸೋದೆ.
ಬಾಳೆಗೆರೆ ಹೋದೆ ಬಾಳೆಗೆರೆ ಹೋದೆ ತೋಯೇ ಸೋದೆ.
ಆ
ಏ ಸುದ್ದಿ ಕೇಳಿ ಸಾತಯ್ಯ
ಸಯ್ಯಾಲಗೊಂಡ ಹೊರಗ ಹಾಕ್ಯಾರ ಗೋದೆ ಹೊರಗ ಹಾಕ್ಯಾರ ಗೋದೆ ಹೊರಗ ಹಾಕ್ಯಾರ ಗೋದೆ.
ಮೂರು ಮಂದಿನ ಹೊರಗ ಹೊರದೇಶವ್ರನ್ನ ಹೊರಗ ಏ ಸುದ್ದಿ ಕೇಳಿ ಸಾತಯ್ಯ ಅಲಗೊಂಡ ಹೊರ
ಏ ಹೊರ ಹಾಕ್ಯಾರ ಗೋದೆ ಮೂರು ಮಂದಿ ಹೊರ ಹಾಕ್ಯಾರ ಗೋದೆ ಮೀಸಿ ಮುತ್ತೆ ಹೊರ ಹಾಕ್ಯಾರ ಹೊರ ಹಾಕ್ಯಾರ ಗೋದೆ ಮೀಸಿ ಮುತ್ತೆ ಹೊರ ಹಾಕ್ಯಾರ ಗೋದೆ.
ಗಂಡ ಹಾಡೋರ್ ಹೊರಗ ಹಾಕ್ಯಾರ, ಮೂರು ಮಂದಿನ ಎಳದ್ ಹಾಕ್ಯಾರ. ಏನ್ ಹೇಳತ್ತೇನ್ರಿ?
ಹಾ ಏನ್ ಹೇಳತ್ತಾರು?
ದೇವ್ರ ದೇವ್ರ ಅಂತ ಬಾಯಿ ಮಾಡತಿ, ಎಲ್ಲಿ ಅದಾನು ನಿನ್ನ ದೇವರಾತ ನಿನಗ ನಾ ಹಾಡ ಹೇಳಿ ಹೋಗೇನಿ.
ಹಾ ಹೇಳಿರ್ಲ.
ಹಾಡಿನ ಜವಾಬ್ ಆಗಿಲ್ಲ ತಮ್ಮ. ಓಯ್ ಎಲ್ಲಿರ ಇದ್ದೇವ ನನ್ನ ತಂಗಳ ತುಕುಡಿ?
ಹ್ಞೂ
ಅಲ್ಲ
ಹಾ
ದೊಡ್ಡ ಮದಿಯಲ್ಲ,
ಹಾ ಹಾ ದೊಡ್ಡವ
ವಾದ ನಡೆದತಿ, ಶಕ್ತಿ ಕೇಳಬೇಕು, ಸಂಬ ಹೇಳಬೇಕು.
ಹೌದೌದ್ರಿ.
ದೇವರ ಇದ್ರವ್ ಎಲ್ಲಿ ಅದಾನತ್ ಕೇಳಿ ನಿನ್ನ.
ಹಾ ಹಾ ಕೇಳಿರ್ಲಿ
ಕರ್ರಗದಾನೋ ಬೆಳ್ಳಗದಾನೋ ಕೆಂಪಗದಾನೋ ಹಸಿರದಾನೋ ಯಾರಿಗೆ ಕೊಟ್ಟಾನ, ಏನು ಉಣಿಸ್ಯಾನ, ಏನು ತಿನ್ಸ್ಯಾನ, ನಾ ಕೇಳಿ ಹೋಗೇನಿ ದೇವರ ಸುದ್ದಿ.
ಕೇಳಿರ್ಲಿ. ಹೌದ್ ಹೌದು.
ಆದ್ರ ಆ ಪದದ ಜರ ಅದ್ರ ಸನೇಕ ಸಹಿತ ಹಾದಿಲ್ಲ, ಆದ್ರ ತಳಾನ ನಿನಗ ಸಿಕ್ಕಿಲ್ಲ.
ಹಾ ಹಾ ಇಲ್ಲ
ದೇವ್ರು ಇಲ್ಲೇ ಅದಾನಂತ ಹೇಳು ತಾಕತ್ತು ನಿನ್ನಲ್ಲಿಲ್ಲ, ಆದ್ರ ಸುದ್ದಿ ನಿನಗ ಗೊತ್ತಿಲ್ಲ.
ಇಲ್ಲ. ಹಾ ಹಾ
ಅವಂಗ ಹೆಂಗಾಗ್ಯದ್ರಿ ಮಾಸ್ತರ್?
ಹೆಂಗಾಗ್ಯದ?
ಒಂದ ನಾಯಿ ಏನು ಮಾಡ್ತಿತ್ರಿ, ಒಂದ ಎತ್ತಿನ ಗಾಡಿ ಬುಡಕಡೋಗಿ ನಾಯಿ ನಡೆದಿತ್ತು.
ಏನಾತು?
ಇವನಗತ್ಲೆ ನಾಯಿಗೆ ಸೊಕ್ಕ ಬಂದಿತ್ರಿ.
ಏನತ?
ನಾಯಿ ಎತ್ತಿತ್ತು ಇವನಂತ ನಾಯಿ, ಆಹಾ ನಾಯಿ ಎಟ್ಟು ದೊಡ್ಡವ ನೋಡ, ನನ್ನ ಮ್ಯಾಲ ಗಾಡಿ ನಡ್ದತಿ.
ಹಾ ಹಾ ಏನತ್ತಿತ್ತು? ಹ್ಞೂ ಯಾಕ
ಅದಕ್ಕೆ ಗೊತ್ತಿಲ್ರಿ ಅದ್ರ ಬುಡಕಡೋಗಿ ಇದು ನಡ್ದತಿ ಅನ್ನೋದು.
ಈ ನಾಯಿ?
ಇದಕ್ಕೊಂದು ಭ್ರಮೆ ಆಗ್ಯದ, ಎಲ್ಲ ನನ್ನ ಮ್ಯಾಲ ನಡ್ದತಿ ನಂಗ.
ಹಾ ಹಾ ಇದು ಬ್ಯಾಟಿ ಹಿಡು ನಾಯಿ ಅಲ್ಲಿದ
ಏ ತಮ್ಮ, ಇದು ಬ್ಯಾಟಿ, ಏ ಬ್ಯಾಟಿ ಹಿಡಿಬೇಕಾದ್ರೂ ಅಲ್ಲಿ ತಗದು ಬೇರೆ ಐತಿ ಮಾತು.
ಅಲ್ಲಿ ಹಂಗೈತ್ರಿ ಮಾತ.
ಇದು ಮಾಡ್ತೈತಿ ನೀ ಗಂಡ ನಾಯಿ ಬ್ಯಾಟಿ,
ಇದು ಗಂಡ ನಾಯಿ ಹೆಂಗ ಮಾಡ್ತೈತಿ?
ಇದ್ರ ಕೆಲಸ ಆಗಂಗಿಲ್ಲ ಬ್ಯಾಟಿ ಮಾಡೋದು.
ಹೆಂಗ
ಬ್ಯಾಟಿ ಮಾಡೋದು ಮಾತು ಹೆಣ್ಣು ನಾಯಿನ ಮಾಡ್ತದ.
ಹ್ಞೂ ಹೆಂಗ್ರಿ?
ತಿಳ್ದೈತಿ ನಾಗವ.
ಹ್ಞೂ ಗೊತ್ತಾಗೈತಿ ನೋಡ.
ಈಗ ನೋಡ್ರಿ, ಒಬ್ಬ ಬ್ಯಾಟಿಗಾರ ಎರಡು ನಾಯಿ ಸಾಕಿರ್ತಾನ.
ಹಾ ಸಾಕಿರ್ತಾನು.
ಎರಡು ನಾಯಿ ಸಾಕಿರ್ತಾನ, ಅಡವ್ಯಾಗ ಹೋದ ಮಲ ಎಬಸ್ತಾನ.
ಎಬಸ್ತಾನ ಮಲ.
ಮಲ ಎಬ್ಬಿಸಿ ಬಿಟ್ಟ ಅಂದ್ರೆ ಏನ್ ಮಾಡ್ತಾರ? ಒಂದ್ ಹೆಣ್ಣು ನಾಯಿ, ಒಂದು ಗಂಡ ನಾಯಿ.
ಒಂದು ಹೆಣ್ಣು ನಾಯಿ, ಒಂದು ಗಂಡ ನಾಯಿ.
ಎರಡು ನಾಯಿ ಕೊಳ್ಳಾಗ ಯಾವ ಬೆಲ್ಟ ಕಟ್ಟಿರ್ತಾರ.
ಹಾ ಹಾ
ಮಲ ಅಡಿವ್ಯಾಗ ಎದ್ದತಪ್ಪ ಅಂತಂದ್ರ ಒಂದ್ ಅಗದ ಮಾಡ್ತಾರ ಅವ್ರ.
ಹೆಂಗ ಮಾಡ್ತಾರ್ರಿ?
ಎರಡು ನಾಯಿ ಕೊಳ್ಳಾಗಿನ ಬೆಲ್ಟ್ ಬಿಚ್ಚಿ ಬಿಡ್ತಾನ.
ಹಾ ಹಾ
ಅಗದಿ ಭರರರರರ ಹೋಗಿ ಬ್ಯಾಟಿ ಮಾಡೋದು ಹೆಣ್ಣು ನಾಯಿನ.
ಹೆಣ್ಣು ನಾಯಿನ
ಇದು ಗಂಡ ನಾಯಿ ಮಾಡಂಗಿಲ್ರಿ.
ಯಾಕೆ ಮಾಡಂಗಿಲ್ಲ ಇದು ಗಂಡ ನಾಯಿ?
ವಾಜಾಗಿರ್ತಾವ್ರಿ ಬಾರದಾನ. ಹೆಚ್ಚು ಓಡ್ರ ಅವಳು ಹಲಿಗೆ ಹೊಡಿತಾನಿವ.
ಹಾ
ಆಹಾ, ಹೋಗ್ಲಕ್ಕ ಬರಂಗಿಲ್ಲ.
ಹಾ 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 ಹೌದೌದು
ಹೆಚ್ಚು ಓಡ್ತೀಯ ಸೂಕ್ಷ್ಮಿ ಜಾಗ, ಹೇಳಕ್ಕ ಬರಂಗಿಲ್ಲ, ಯಾವಾಗ ಹೋಗ್ತದ ಏನು ಮಾಡ್ತದ.
ಹೌದೌದ್ರಿ.
ತಮ್ಮ ಆ ದಗದ ನಿಂದ ಆಗಂಗಿಲ್ಲ.
ಹಂಗ್ಯಾಂಗ ಆಗ್ತದ?
ಮೈಯನ್ನ ಈ ದೇವ್ರೆಲ್ಲ ದೊಡ್ಡವ, ಸೂರ್ಯ ದೊಡ್ಡವ ಅಂತ ಹೇಳ್ದಿಲ್ಲ.
ಹ್ಞೂ ಹೇಳ.
ಸೂರ್ಯ ಉದಿ ಆಗ್ತಾನ ಈ ಕಡೆ.
ಹಾ ಉದಿ ಆಗ್ತಾನು.
ಹೊತ್ತು ಮುಣಗ್ಲಾಕೈತಂದ್ರ ಏನ್ ಹೇಳ್ತಾರು?
ಏನತ್ತಾರ್ರಿ?
ಏ ತಾಯಿ ಹೊಟ್ಯಾಗ ಸೂರ್ಯ ಹೊಂಟ್ಯಾನ ಅಂತೇಳಿ ಜನರುಡಿ ಹೇಳ್ತಾರ.
ಹಾ ಹೇಳ್ತದ.
ಮತ್ ತಾಯಿ ಹೊಟ್ಯಾಗ ಯಾಕೆ ಹೋಗ್ತಾನೋ? ಅಪ್ಪನ ಒಳಗೆ ಹೋಗ್ಬೇಕಾಗಿತ್ತಲ್ಲ.
ಹ್ಞೂ ಹೋಗ್ಬೇಕಲ್ಲ ಅಪ್ಪನ ಒಳಗ.
ಏ ಅಪ್ಪನ ಒಳಗೆ ಹೊಂಟಾನತ್ ಒಬ್ರಿ ಅಂತ ನೀನು.
ಇಲ್ಲ,
ತಾಯಿ ಹೊಟ್ಯಾಗ ಸೂರ್ಯ ಹೊಂಟಾನ.
ತಾಯಿ ಹೊಟ್ಯಾಗ ಸೂರ್ಯ ಹೊಂಟಾನ.
ಇಟ್ಕೋರಾಕೋ ನನ್ನ ಕಾಲಾಗಿನ ಕರ ಒಳಗಿಟ್ಕೋ ನೀನು ಬಂದು.
ಹ್ಞೂ ಯಾ ಇದ್ಯಾವ ಕರ?
ಇದ ಕ್ವಾಣಗರ ಮತ್ತಿದು ಇದ್ರ ಹಲಾಲಾಗಬೇಕು.
ಹ್ಞೂ
ಮತ್ತೆ ನನ್ನ ದುರ್ಗವನ ಮುಂದೆ, ಆ ದುರ್ಗವನ ಮುಂದೆ ಆ ದೈತನ ಹಲಾಲಾಗ್ಯದ, ಆ ಕ್ವಾಣಿನ ಹಲಾಲಾಗ್ಯದ.
ಹ್ಞೂ ಹಾ ಹಾ ಹೌದೌದು.
ಈ ದುರ್ಗವನ ಮುಂದೆ ಮಸಬಿನಾಳ ದುರ್ಗವನ ಮುಂದೆ ಗಳೂರ್ಗಿ ಊರಾಗ ಐದು ಗಂಟೆಕಂದ್ರ ಸುನ್ನಾಳ ಕ್ವಾಣಿಂದ ಏಕ ಮಾರ ದೋ ತುಕಡ ಹಲಾಲ ಬರದ ಕಟ್ಟಿಟ್ಟು ಗಂಟಿದು ನಿನಗ.
ಏನಾಗ್ತದ? ಹಾ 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 ಹಾ
ತಮ್ಮ ಬಾಯಿ ನಿಂದೈತಿ ಅಂತೇಳಿ ಸಿಕ್ಕಂಗ ಮಾತಾಡ್ಲಕ್ ಹೋಗಬೇಡ, ಹೊರಗೆ ಹಚ್ಚಿ ಕೆಲಸ ಇಲ್ಲ.
ಏನಿಲ್ಲ.
ರಾಮಾಯಣಿ ಬರಂಗಿಲ್ಲ, ಒಂದು ಮಹಾಭಾರತ ಸುದ್ದಿ ನಿನಗೆ ಗೊತ್ತಿಲ್ಲ, ಒಂದು ಪಂಚೀಕರಣಿ ನಿನಗರು ಹಾದಿಲ್ಲ.
ಹೌದೌದು.
ಹೆಂಗ ನೀ ದೊಡ್ಡವ ಆಗ್ತೀಯೋ ನನಗ?
ಎಲ್ಲಿ ದೊಡ್ಡವ?
ರಾಮನಕ್ಕೆ ರಾಮಂದ ಸುದ್ದಿನ ಕೇಳಿ ನಿನಗನ.
ಹಾ ಕೇಳಿಲ್ಲ ಮತ್ತ ಹೇಳ್ತಾನ.
ರಾಮಂದ ರಾಮ ಎಟ್ಟು ದೊಡ್ಡವದನತ್ರಿ?
ಹ್ಞೂ ಆರು ಲಕ್ಷದ.
ಆರು ಕೋಟಿ ಅರವತ್ತ ಮೂರು ಲಕ್ಷ ದೊಡ್ಡವದನತ್ ಹೇಳ್ಯಾನ್ರಿ ಅವ.
ಹ್ಞೂ ಇವ ಹೇಳ್ಯಾನ.
ಇದು ಯಾವ ಪುರಾಣದೊಳಗೆ ಬರ್ತದ್ರಿ?
ಎಲ್ಲಿ ಬರ್ದದ?
ಆರು ಕೋಟಿ ಒಪ್ಕೊಂಡು ಆರು ಕೋಟಿ ಅರವತ್ತ ಆರು ಸಾವಿರ ಅಂತೇಳಿ ಹಿಂಗ ಹೇಳ್ತದ ಪುರಾಣದೊಳಗೆ, ಹಿಂಗ ಹೇಳ್ತತಿ.
ಹಾ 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 ಹಿಂಗ ಪುರಾಣ ಹೇಳ್ತದ. ಇವ ಇವ
ಆರು ಕೋಟಿ ಅರವತ್ತ್ ಮೂರು ಲಕ್ಷ ಅಂತ ಹೇಳತ್ತೇನ್ರಲ್ಲ ಇವ. ಬಹುಶಃ ಇವನು ಪುರಾಣದೊಳಗ ಬರ್ದಂಗ ಕಾಣ್ತತಿ ಅದು.
ಇಲ್ರಿ, ಇವ್ ಕಡಿ ಮಾಡ್ಯಾನ ಬಡದ ಬಡದ.
ಕಡಿಮೆ ಮಾಡ್ಯಾನ ಅನ್ನೋದ್ ಜರ ಇರ್ಲಿ.
ಹಾ ಹಾ
ರಾಮ ಬಾಣ ನೆಗೆವ್ಯಾನಂದ್ಯಲ್ಲ ತಮ್ಮ, ನಿತ್ತ ಬೇಡ ಕಟ್ಟಿ ಹೇಳ್ತಾನೆ ಕೇಳಿ ನಿನಗ ಪದ.
ಹಾ ಹೇಳ್ಯಾನು.
ಯಾವ ಟೈಮದೊಳಗ ಹೆಂಗ ಲಕ್ಷ್ಮಣ ಹೆಂಗ ಬಾಣ ನೆಗೆಯುದ, ರಾಮಗ ಯಾಕ ನೆಗುಲಿಲ್ಲ, ಏನೇನಾಗಿತ್ತು ಅದ್ರ ತಳ ಹೇಳ್ತಾನ.
ಹಾ ಹಾ ಹೌದೌದು.
ಒಟ್ಟ ಗಪ್ಪ ಕುಂಡ್ರು ದಗದು ನಿಮ್ಮದು, ಇವ್ರನ್ನ ಮೂರು ಮಂದಿನ ಮೇಟಿಗೆ ಹಚ್ಚು ದಗದು ನಂದ.
ಹಾ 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 ಹಾ.